Anupama ಟಿವಿಗೆ ಸ್ವಾಗತ. ನಾನು ಅಕ್ಷಿತ ಕಲ್ಲಡ್ಕ. ಪುತ್ತೂರಿನ ಜೈನ ಭವನದಲ್ಲಿ ಮೇ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಹಲಸು ಹಣ್ಣು ಮೇಳ ನಡೆಯಿತು. ಈ ಮೇಳದ ವಿಶೇಷತೆಗಳೇನು, ಹೇಗೆ ಭಿನ್ನವಾಗಿದೆ, ಈ ಎಲ್ಲ ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡುತ್ತಿದೆ ANUPAMA TV ತಂಡ.
ಮೇಳದ ಆಯೋಜಕರಲ್ಲಿ ಒಬ್ಬರಾದ ಸುಹಾಸ್ ಮರಿಕೆಯವರು ನಮ್ಮ ಬಳಿ ಇದ್ದಾರೆ. ಕಾರ್ಯಕ್ರಮ ಹೇಗೆ ಆಯೋಜನೆಗೊಂಡಿದೆ ಮತ್ತು ಇದರ ಪೂರ್ವ ತಯಾರಿ ಹೇಗಿದೆ ಅಂತ ಹೇಳಿ ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ನಾವು ಏಳು ವರ್ಷದ ಹಿಂದೆ ಈ ಒಂದು ಕಾರ್ಯಕ್ರಮ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಪ್ರಥಮವಾಗಿ ಮಾಡಿದ್ದು. ಆಗದ ಪರಿಸ್ಥಿತಿ ಬೇರೆ ಥರ ಇತ್ತು. ಆಗ ಒಂದು ಹತ್ತು ದಿವಸದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ, ಹಣ್ಣು ಮೇಳ ಹಲಸು ಮೇಳ ಆಗಬೇಕು ನಮ್ಮ ಊರಲ್ಲಿ ಅಂತ. ಸೊ ಈಗ ವರ್ಷ ಬೆಳೆದ ಹಾಗೆ ಈ ಕಾರ್ಯಕ್ರಮಕ್ಕೊಂದು ಚೆನ್ನ ರೀತಿಯಲ್ಲಿ ಸ್ವರೂಪ ಕೊಟ್ಟು ಅದಕ್ಕೊಂದು ಒಂದು ಎರಡು ಮೂರು ದಿನ ಯಾವ ರೀತಿ ಇರಬೇಕು ಅಂತ, ಶುರುವಿನ ದಿನ ಉದ್ಘಾಟನೆ ಆದರೆ ಎರಡನೇ ದಿನ ಹಲಸಿನ ಸ್ಪರ್ಧೆಗಳು, ಮೂರನೇ ದಿನ ಸಮಾರೋಪ ಸಮಾರಂಭದ ಮೊದಲೇ ಮಕ್ಕಳಿಗೊಂದಿಷ್ಟು ಸ್ಪರ್ಧೆಗಳು, ಈ ಥರದೆಲ್ಲ ರೀತಿಯಲ್ಲಿ ಆಯೋಜನೆ ಮಾಡಿ ಈ ಸ್ಪರ್ಧೆಗಳಲ್ಲಿ ಕೂಡ ಹಾಗೆ ಹಲಸನ್ನು ಬಿಡಿಸುವ ಸ್ಪರ್ಧೆ, ತಿನ್ನುವ ಸ್ಪರ್ಧೆ, ಭಾರ ಎತ್ತುವ ಸ್ಪರ್ಧೆ, ತೂಕ ನೋಡುವ ಸ್ಪರ್ಧೆ, ಈ ಥರ ಮಾಡಿದ್ದೇವೆ. ಮಕ್ಕಳಿಗೆ ಹಣ್ಣು ಮತ್ತು ಪ್ರಕೃತಿಯನ್ನು ಇಟ್ಟುಕೊಂಡು ಒಂದು ಪ್ರಬಂಧ ಬರೆಯುವುದಿರ್ಬೋದು, ಚಿತ್ರಕಲೆ ಇರ್ಬೋದು, ಈ ಥರ ಎಲ್ಲ ಒಂದು ಪ್ಲ್ಯಾನನ್ನು ಮಾಡಿಕೊಂಡು ಮಾಡಿದ್ದೇವೆ.
ಸರ್, ವಿಚಾರಗೋಷ್ಠಿಯನ್ನು ಆಯೋಜಿಸಿದ್ದೀರಿ, ಇದರ ಬಗ್ಗೆ ಒಂದೆರಡು ಮಾತು ಹೇಳಿ.
ಅದೇ ಬಂದಾಗ ಮೇಳ ಅಂದಾಗ ನಾವು ಕೊಂಡು ಹೋಗೋದು ಮತ್ತು ತಿಂದು ಹೋಗೋದು, ಕೊಂಡು ಹೋಗೋದು ಇದರ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತೇವೆ. ಬಟ್ ಬುದ್ಧಿಗೂ ಒಂದಿಷ್ಟು ಕೆಲಸ ಅಥವಾ ನಮ್ಮಲ್ಲಿಗೊಂದು ಆಗಬೇಕಾದ ಬದಲಾವಣೆಗಳಿಗೆ ಎಷ್ಟೋ ಕೃಷಿಕರು ಬರ್ತಾರೆ, ಅವರಿಗೂ ಒಂದು ಹೊಸ ಆಲೋಚನೆಗೆ ಒಂದು ಅವಕಾಶ.
ನೋಡಿದ್ರಲ್ಲ ವೀಕ್ಷಕರೇ, ಆಯೋಜಕರಾದ ಸುಹಾಸ್ ಮರಿಕೆ ಇವರ ಮಾತು. ಇಲ್ಲಿ ಹಲಸಿನ ಹಣ್ಣಿನ ಪ್ರದರ್ಶನ ಮಾತ್ರವಿಲ್ಲದೆ ನಾನಾ ತರಹದ ತಿಂಡಿ ತಿನಿಸುಗಳು ಹಾಗೂ ಕೃಷಿ ಯ- ಯಂತ್ರಗಳ ಪ್ರದರ್ಶನ ಮತ್ತು ಮಾರಾಟವೂ ನಡೀತಾ ಇದೆ. ಕ್ಯಾಮರಾ ಪರ್ಸನ್ ಅಶ್ವಿತ್ ರೈ ಜೊತೆ ತೃಪ್ತಿ ಮಯ್ಯಾಳ, ANUPAMA TV Puttur.
ನಮಸ್ಕಾರ ವೀಕ್ಷಕರೇ, ಈ ವರ್ಷದ ಹಲಸು ಹಣ್ಣು ಮೇಳದ ಆಯೋಜಕರಾದ ಮತ್ತು ನ- ನವನೀತ್ ಫಾರ್ಮ್ ನರ್ಸರಿಯ ಮಾಲಕರಾದಂಥ ವೇಣುಗೋಪಾಲ್ ಅವರನ್ನು ಮಾತಾಡಿಸಿಕೊಂಡು ಬರೋಣ.
ನಮ್ಮದು ಉದ್ದೇಶ ಏನಂದರೆ, ಊರಲ್ಲಿ ಈಗ ನೋಡಿ, ನಾವು ನರ್ಸರಿ ಉದ್ಯಮದವರು, ಕೃಷಿಕರು ಆಗಿ ನರ್ಸರಿ ಮಾಡೋದು. ನಮ್ಮ ಊರಿನಲ್ಲಿ ಈ ಪ್ರದೇಶದಲ್ಲಿ ಬೆಳಿಲಿಕ್ಕೆ ಆಗುವಂಥ ಎಲ್ಲ ಬೆಳೆಗಳನ್ನು, ಹಣ್ಣು ಆಗಲಿ, ಸಾಂಬಾರ ಬೆಳೆ ಆಗಲಿ, ಅಥವಾ ಪ್ಲಾಂಟೇಶನ್ ತೋಟಗಾರಿಕೆ ಬೆಳೆಗಳನ್ನು ಅದರಲ್ಲಿರುವ ತಳಿಗಳನ್ನು ಅಭಿವೃದ್ಧಿಪಡಿಸಿ ಎಲ್ಲರೂ ಬರೀ ಒಂದು ಒಂದು ಏಕ ಬೆಳೆ ದ್ವಿಬೆಳೆ ಕೃಷಿ ಮಾಡೋ ಬದಲು, ಅಂದರೆ ಅಡಿಕೆ, ತೆಂಗು, ಮೆಣಸು ಈ ಬೆಳೆಗಳಿಗೆ ಮಾತ್ರ ಕೃಷಿ ಮಾಡೋದು ಹೊರತುಪಡಿಸಿ ಎಲ್ಲ ಬಹು ಬಹು ಬೆಳೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ನಮ್ಮ ಕೆಲಸ ಮಾಡೋದು.
ಗ್ರಾಮೀಣ ಭಾಗದಲ್ಲಿ ಉತ್ತಮ ಕೃಷಿ ಬೆಳವಣಿಗೆ ಆಗಬೇಕು ಒಂದು ಉದ್ದೇಶದಿಂದ ಇಂತಹ ನರ್ಸರಿ ಮೇಳಗಳನ್ನು ಆಯೋಜಿಸಿಕೊಂಡಿದ್ದಾರೆ.
ವೀಕ್ಷಕರೇ, ಸಾಮಾನ್ಯವಾಗಿ ಹೋಳಿಗೆ ಅನ್ನೋದು ಎಲ್ಲರಿಗೂ ಪ್ರಿಯವಾದ ತಿಂಡಿ. ಆದ್ರೆ ಇಲ್ಲಿ ಬಿಸಿ ಬಿಸಿಯಾದ ಹಲಸಿನ ಹೋಳಿಗೆಯನ್ನು ಮಾಡಿಕೊಡ್ತಿದ್ದಾರೆ. ಬನ್ನಿ, ಅವರ ಪರಿಚಯವನ್ನು ತಿಳಿದುಕೊಳ್ಳೋಣ. ನಿಮ್ಮ ಊರು ಮತ್ತೆ ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮೀ ಸಿ ಆಚಾರ್ಯ, ಮಂಗಳೂರು ಮೂಡ್ಶೆಡ್ಡೆಯಿಂದ ಬಂದಿರುವಂಥದ್ದು. ನಮ್ಮದು ಹಲಸಿನ ಹೋಳಿಗೆ ಇದೆ. ಪುತ್ತೂರಲ್ಲಿ ಹಲಸು ಮೇಳ ಆಗ್ತಾ ಇದೆ. ಅಲ್ಲಿ ನಮ್ಮದು ಹಲಸಿನ ಹೋಳಿಗೆ ಸ್ಟಾಲ್ ಇದೆ. ನಾವಿಲ್ಲಿ ಹಲಸಿನ ಹೋಳಿಗೆ, ಹಣ್ಣಿನಿಂದ ಹಲಸಿನ ಹೋಳಿಗೆ ಮಾಡ್ತಾ ಇದ್ದೇವೆ. ಮತ್ತು ಸ್ಪೆಷಲ್ ಅಂತ ಹೇಳಿದ್ರೆ ನಾವು ಇದರಲ್ಲಿ ಬೆಲ್ಲ ಹಾಕಿ ಯೂಸ್ ಮಾಡಿ ಮಾಡುವಂಥದ್ದು, ಸಕ್ಕರೆ ಇಲ್ಲ. ಮತ್ತು ಗೋಧಿ ಹಿಟ್ಟಿನಿಂದ ಮಾಡ್ತಾ ಇದ್ದೇವೆ. ಒಳ್ಳೆ
ಅಮ್ಮ, ಜನರ ರೆಸ್ಪಾನ್ಸ್ ಎಲ್ಲ ಹೇಗೆ ಬರ್ತಿದ್ದಾರೆ ಅಮ್ಮ?
ಜನರ ರೆಸ್ಪಾನ್ಸ್ ಒಳ್ಳೇದಿದೆ, ಜನರ ರೆಸ್ಪಾನ್ಸ್ ಒಳ್ಳೇದಿದೆ. ಆದರೆ ಇದು ಏನಂತ ಹೇಳಿದ್ರೆ ನಮಗೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಿನ್ನೆ ಕೂಡ ತುಂಬ ಜನ ರಿಟರ್ನ್ ಹೋಗಿದ್ದಾರೆ. ಇವತ್ತು ಐಟಮ್ ಜಾಸ್ತಿ ತಂದಿದ್ದೇನೆ, ಮಾಡಿ ಕೊಡ್ಬೇಕಂತ.
ಓಕೆ ಅಮ್ಮ, thank you. ನೋಡ್ರಿ ನೋಡಿದ್ರಲ್ಲ ವೀಕ್ಷಕರೇ, ಹಲಸಿನ ಹೋಳಿಗೆಗೆ ಹೇಗೆ ಜನರ ಸ್ಪಂದನೆ ಸಿಗ್ತಾ ಉಂಟಂತ. ಕ್ಯಾಮರಾಮನ್ ಗುರುಪ್ರಸಾದ್ ಜೊತೆ ಅಶ್ವಿತ್ ರೈ.
ಹಿಂದೂ ಸಂಘಟನೆಯ ಮುಖಂಡರಾದ ಅರುಣ್ ಕುಮಾರ್ ಪುತ್ತಿಲ ಇವರು ನಮ್ಮ ಬಳಿ ಇದ್ದಾರೆ. ಮೇಳದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ. ಸರ್, ನಿಮ್ಮ ಅನುಭವವನ್ನು ಹೇಳಿ.
ಜೈನ ಭವನದಲ್ಲಿ ನಡೀತಾ ಇರತಕ್ಕಂಥ ಒಂದು ಒಳ್ಳೆಯ ಕಲ್ಪನೆಯನ್ನು ಕೊಟ್ಟು ಮಾಡ್ತಾ ಇರತಕ್ಕಂಥ ಹಲಸು ಮೇಳದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಭಾಗಿಗಳಾಗಿದ್ದೇವೆ. ಸುಮಾರು ಏಳು ವರ್ಷಗಳ ಹಿಂದೆ ಆರಂಭಗೊಂಡಿರತಕ್ಕಂಥ ಈ ಒಂದು ಕಾರ್ಯಕ್ರಮ ಇವತ್ತು ಅದ್ಭುತವಾಗಿ ಇಡೀ ಜನರ ಒಂದು ಒಳ್ಳೆಯ ಅಭಿಪ್ರಾಯದ ಮುಖಾಂತರ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ. ವಿಶೇಷವಾಗಿ ಹಲಸಿನಿಂದ ಯಾವ ರೀತಿಯ ಖಾದ್ಯಗಳನ್ನು ಮಾಡ್ಬೋದು ಅನ್ನತಕ್ಕಂಥ ಒಂದು ಒಳ್ಳೆಯ ವಿಚಾರಗಳು ಮತ್ತು ಇವತ್ತು ಕೃಷಿಕರಿಗೆ ಬೇರೆ ಬೇರೆ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ಕೊಡುವಂಥ ಒಂದು ಒಳ್ಳೆ ಒಳ್ಳೆಯ ಕಲ್ಪನೆಯ ಜೊತೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಮುಂದಿನ ನೂರಾರು ವರ್ಷಗಳ ಕಾಲ ನಿರಂತರವಾಗಿ ನಡೀಲಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ಎಲ್ಲರೂ ಕೂಡ ಕೃಷಿಕರು. ಈ ಕೃಷಿಗೆ ಮಾರುಕಟ್ಟೆಯನ್ನು, ಅವರು ಬೆಳೆದಿರತಕ್ಕಂತಹ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ಗಳಿಸಲಿಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಇವತ್ತು ರೂಪುಗೊಂಡಿದೆ. ಆಯೋಜಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಳೆದ ವರ್ಷಕ್ಕಿಂತ ಹೇಗೆ ಭಿನ್ನವಾಗಿದೆ ಮತ್ತೆ ನೀವು ಇಲ್ಲಿ ವಿಶೇಷವಾಗಿ ಎಂತ ಗಮನಿಸಿದಿರಿ ಅಂತ ಹೇಳ್ಬೋದಾ?
ಕಳೆ ವರ್ಷಕ್ಕಿಂತ ವರ್ಷಕ್ಕೆ ಬೇರೆ ಬೇರೆ ಸ್ಟಾಲುಗಳು, ಇವತ್ತು ಕೃಷಿಕರಿಗೆ ಪೂರಕವಾಗಿರ್ತಕ್ಕಂಥ ಏನು ವ್ಯವಸ್ಥೆಗಳು ಕೃಷಿಯಲ್ಲಿ ಯಾಂತ್ರೀಕೃತವಾಗಿ ಯಾವ ರೀತಿಯಲ್ಲಿ ಬದಲಾವಣೆ ಮಾಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅನೇಕ ಆವಿಷ್ಕಾರಗಳು ನಡೆದಿರುವುದನ್ನು ನಾವೆಲ್ಲ ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಕೃಷಿಕರಿಗೆ ಪೂರಕವಾಗಿರತಕ್ಕಂಥ ಶಕ್ತಿಯನ್ನು ಕೊಡತಕ್ಕಂಥ ಕಾರ್ಯಕ್ರಮವಾಗಿ ಇವತ್ತು ಹಲಸು ಮೇಲೆ ಹಲಸು ಮೇಳ ಆಯೋಜನೆಗೊಂಡಿದೆ. ನಾವು ದೊಡ್ಡ ರೀತಿಯ ಕೃಷಿಕರಿಗೆ ಪ್ರಯೋಜನ ಈ ಕಾರ್ಯಕ್ರಮದ ಮುಖಾಂತರ ದೊರಕಲಿಕ್ಕಿದೆ.
ಸರ್, ನೀವೇನಾದ್ರೂ ಖರೀದಿ ಮಾಡಿದ್ರಾ? ತಿಂಡಿ ತಿನಿಸು ಆಗಿರ್ಬೋದು, ಬೀಜ ಆಗಿರ್ಬೋದು, ತಳಿಗಳಾಗಿರ್ಬೋದು.
ಹೌದು, ಕೆಲವು ಉತ್ಪನ್ನಗಳನ್ನು ನಾವು ಖರೀದಿ ಮಾಡಿದ್ದೇವೆ ಮತ್ತು ಅದರ ರುಚಿಯನ್ನು ಕೂಡ ನೋಡಿದ್ದೇವೆ. ಒಳ್ಳೆಯ ಒಂದು ಬೇರೆ ಬೇರೆ ಖಾದ್ಯಗಳನ್ನು ಮಾಡಿದ್ದಾರೆ, ಒಳ್ಳೆಯದಾಗಿ ಶುಚಿ ರುಚಿಯಾಗಿ ಮಾಡಿದ್ದಾರೆ. ಇದು ಎಲ್ಲ ಪುತ್ತೂರಿನ ಎಲ್ಲ ಗ್ರಾಹಕರು ಕೂಡ ಈ ಕೃಷಿ ಮೇ ಇದರಲ್ಲಿ ಹಲಸು ಮೇಳದಲ್ಲಿ ಭಾಗವಹಿಸಿ ಉತ್ಪನ್ನಗಳನ್ನು ಖರೀದಿ ಮಾಡಿ ಇವರಿಗೆ ಇನ್ನಷ್ಟು ಪ್ರೇರೇಪಣೆ ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ.
ಧನ್ಯವಾದಗಳು ಸರ್.
ನಮಸ್ತೆ ವೀಕ್ಷಕರೇ, ನಾವು ಇವತ್ತು ಹಣ್ ಹಲಸಿನ ಹಣ್ಣಿನಿಂದ ವಿಶೇಷವಾಗಿ ತಯಾರಿಸುವ ಖಾದ್ಯಗಳ ಮಳಿಗೆಗೆ ಬಂದಿದ್ದೇವೆ. ಅವರ ಪರಿಚಯ ಹಾಗೂ ಈ ಖಾದ್ಯಗಳ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಪಾಂಡುರಂಗ ಭಟ್ ಅಂತ.
ಸರ್, ನಿಮ್ಮ ಪರಿಚಯ?
ನಾನು ಮೂಲತಃ ಬದಿಯಡ್ಕದವನು, ಇರುವುದು ಪುತ್ತೂರಲ್ಲಿ.
ಇಲ್ಲಿ ತುಂಬ ತ- ಖಾದ್ಯಗಳನ್ನು ತಯಾರಿಸ್ತಿದ್ದೀರಲ್ಲ, ಅದರ ವಿಶೇಷತೆ ಹಾಗೂ ಯಾವುದೆಲ್ಲ ಖಾದ್ಯಗಳನ್ನು ನೀವು ತಯಾರಿಸ್ತಿದ್ದೀರಾ, ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ.
ಇಲ್ಲಿಯ ಮೇಳದಲ್ಲಿ, ಪುತ್ತೂರು ಮೇಳದಲ್ಲಿ ನಮ್ಮದು ಹಲಸಿನಕಾಯಿ ಬಿರಿಯಾನಿ ಇದೆ, ಹಲಸಿನಕಾಯಿ ಟಿಕ್ಕ ಇದೆ, ಹಲಸಿನಕಾಯಿ ಕಟ್ಲೆಟ್ ಇದೆ, ಹಾಗೆ ಹಲಸಿನಕಾಯಿದು ಕಬಾಬ್ ಮಾಡಿದ್ದೇವೆ. ಇನ್ನೂ ತುಂಬ ವೆರೈಟಿ ಮಾಡ್ತೇವೆ. ಇಲ್ಲಿಗೆ ಯಾವ ಪರಿಸರಕ್ಕೆ ಎಲ್ಲಿ ಏನು ಬೇಕು ಅದನ್ನು ಹೊಂದ್ಕೊಂಡು ಮಾಡ್ತೇವೆ. ಬಾಕಿದ್ದವರು ಮಾಡಬೇಕಲ್ಲ ಐಟಮು. ನಾವು ಇದರದ್ದೇ ಮಂಚೂರಿ ಮಾಡಿದ್ದೇವೆ, ಇದರದ್ದೇ ಒಬ್ಬಟ್ಟು ಮಾಡಿದ್ದೇವೆ. ತುಂಬ ಬೇಡಿಕೆ ಇರುವಂಥದ್ದು ಕಬಾಬು. ಕಬಾಬು ಕಟ್ಲೆಟು ತುಂಬ ಜನ ಇಷ್ಟಪಡ್ತಾರೆ. ಅದು ಎಲ್ಲ ಎಲ್ಲ ಎಳೆ ಹಲಸಿನಕಾಯಿ ಇದೆ. ಹಲಸಿನಕಾಯಲ್ಲಿ ಬಿಸಾಡಲಿಕ್ಕೆ ಏನೂ ಇಲ್ಲ, ಅದರ ಮಧ್ಯದ ಇದು ಕೂಡ ಬಿಸಾಡುವಂಥ ಅಗತ್ಯ ಇಲ್ಲ, ಅದು ಕೂಡ ತಿನ್ನಲಿಕ್ಕೆ ಆಗ್ತದೆ, ಒಳ್ಳೆ ಸ್ಪಾಂಜ್ ಥರ ಆಗ್ತದೆ. ಹೊರಗಡೆ ಮುಳ್ಳು ಅದೊಂದು ಮಾತ್ರ ನಾವು ಬಿಸಾಡೋದು, ಬೇರೆ ಏನು ಬಿಸಾಡಲಿಕ್ಕಿಲ್ಲ.
ಧನ್ಯವಾದಗಳು ಸರ್. ನೋಡಿದ್ರಲ್ಲ ವೀಕ್ಷಕರೇ, ಹಲಸಿನ ಹಣ್ಣಿನಿಂದ ಯಾವುದೆಲ್ಲ ಖಾದ್ಯವನ್ನು ತಯಾರಿಸಬಹುದು ಎಂದು. ಕ್ಯಾಮರಾ ಪರ್ಸನ್ ಗುರುಪ್ರಸಾದ್ ಜೊತೆ ಶ್ರಾವ್ಯ ಭಟ್, ANUPAMA TV, Puttur.
ನೋಡಿ ವೀಕ್ಷಕರೇ, ನಮ್ಮ ತಾಲೂಕಿನ ಮಾಜಿ ಶಾಸಕರಾದ ಸಂಜೀವ ಮಠಂದೂರ್ ಅವರು ಮೇಳಕ್ಕೆ ಆಗಮಿಸಿದ್ದಾರೆ. ತಮ್ಮ ಅನುಭವವನ್ನು ತಮ್ಮ ಮಾತುಗಳಲ್ಲೇ ಕೇಳೋಣ. ಸರ್, ನಿಮ್ಮ ಅಭಿಪ್ರಾಯ ಎಂತ ಅಂತ ಹೇಳಿ.
ಪುತ್ತೂರಿನಲ್ಲಿ ಇವತ್ತು ನಡೆಯುತ್ತಿರುವಂಥ ಹಲಸು ಹಣ್ಣು ಮೇಳ ಒಂದು ವಿಶಿಷ್ಟವಾಗಿ ಮತ್ತೊಮ್ಮೆ ಪುತ್ತೂರಿನ ಮತ್ತು ಆಸುಪಾಸಿನ ಜನತೆಯನ್ನು ನಮ್ಮ ಹಳ್ಳಿಯ ಬದುಕಿನ ಆಹಾರಗಳು ಯಾವುದ್ಯಾವುದು ಮತ್ತು ಹಳ್ಳಿಯ ಆ ಒಂದು ಜನ ಹಿಂದೆ ಯಾವ ರೀತಿಯ ಹಣ್ಣುಗಳನ್ನು ಸೇವಿಸಿ ಆರೋಗ್ಯಪೂರ್ಣ ಜೀವನವನ್ನು ಮಾಡ್ತಾಯಿದ್ರು ಎನ್ನುವುದಕ್ಕೆ ಈ ಒಂದು ಹಲಸು ಹಣ್ಣು ಮೇಳ ಒಂದು ಸಂದೇಶ ಕೊಡುವ ಕೆಲಸವನ್ನು ಇವತ್ತು ಮಾಡ್ತಾ ಇದೆ.
ಇವತ್ತು ನಾವೆಲ್ಲ ಹೈಫೈ ಜೀವನ ಮಾಡ್ತಾ ಇದ್ದೇವೆ, ಒಂದಷ್ಟು ಫಾಸ್ಟ್ ಫುಡ್ಡನ್ನು ತಿಂತಾ ಇದ್ದೇವೆ. ಫಾಸ್ಟಾಗಿ ಇವತ್ತು ನಮ್ಮ ಜೀವನವನ್ನು ಕೂಡ ಕಳ್ಕೊಳ್ಳುವಂಥ ಸಂಗತಿ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಪ್ರಕೃತಿದತ್ತವಾದಂಥ ಆ ಸಾವಯವ ಮಿಶ್ರಿತ ಗೊಬ್ಬರ ಹಾಕಿ ಬೆಳೆಸುವಂಥ ಹಣ್ಣು ಹಂಪಲುಗಳನ್ನು ತಿಂದು ಆರೋಗ್ಯವನ್ನು ಹೇಗೆ ವೃದ್ಧಿಸ್ಬೋದು, ಅದೇ ರೀತಿಯಲ್ಲಿ ಹಳ್ಳಿಯಲ್ಲಿರುವಂಥ ಹಣ್ಣುಗಳನ್ನು ಯಾವ ರೀತಿ ಸಂಸ್ಕರಣೆ ಮಾಡಿ ವ್ಯಾಲ್ಯೂ ಆ್ಯಡೆಡ್ ಮಾಡಿ ಇವತ್ತಿನ ಆಧುನಿಕ ಜಗತ್ತಿನ ಯುವ ಪೀಳಿಗೆಗೆ ಅದನ್ನು ಪರಿಚಯಿಸ್ಬೋದು ಅಂತೇಳಿ ಇವತ್ತು ಪುತ್ತೂರಿನಲ್ಲಿ ನಡೆಯುತ್ತಿರುವಂಥ ಈ ಒಂದು ಹಲಸು ಹಣ್ಣು ಮೇಳ ಇವತ್ತು ತೋರಿಸಿಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ.
ಸರ್, ಏನಾದರೂ ಖರೀದಿ ಮಾಡಿದ್ರಾ ನೀವು ಮೇಳದಿಂದ?
ನಾನು ಖರೀದಿ ಮಾಡಿದ್ದೇನೆ, ತುಂಬ ತರಕಾರಿ ಬೀಜವನ್ನು ಖರೀದಿ ಮಾಡಿದ್ದೇನೆ. ಅದೇ ರೀತಿಯಲ್ಲಿ ಕಾಡಿನ ಜೇನುತುಪ್ಪವನ್ನು ಖರೀದಿ ಮಾಡಿದ್ದೇನೆ. ಹಾಗೆ ಬೇರೆ ಬೇರೆ ವಸ್ತುಗಳನ್ನು ಇವತ್ತು ಖರೀದಿ ಮಾಡಿದ್ದೇನೆ.
ಧನ್ಯವಾದಗಳು ಸರ್.
ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಭಟ್ಸ್ ಮಂಚೂರಿ ಮಳಿಗೆಯಲ್ಲಿದ್ದೇವೆ. ಈ ಮಳಿಗೆಯ ವಿಶೇಷತೆ ಮತ್ತು ಏನೆಲ್ಲ ಗ್ರಾಹಕರ ಅಭಿರುಚಿ ಉಂಟಂತೇಳಿ ಇವರ ಹತ್ರ ಕೇಳಿಕೊಂಡು ಬರೋಣ. ಸರ್ ನಮಸ್ತೆ ಸರ್, ನಿಮ್ಮ ಊರು ಮತ್ತು ಪರಿಚಯ?
ನಮ್ಮದು ಉಪ್ಪಿನಂಗಡಿ, ಉಪ್ಪಿನಂಗಡಿಯಿಂದ ಬಂದದ್ದು. ನಾವು ಹಲಸಲ್ಲಿ ಕೆಲವು ವೆರೈಟಿ ಮಾಡಬೇಕು ಅಂತೇಳಿ ವಡಪಾವು ಮಾಡಿದ್ದೇವೆ ಹಲಸಿನಕಾಯಿಯದ್ದು. ಮತ್ತು ಎಣ್ಣೆಗಾಯಿ ಅಂತ ಮಾಡಿದ್ದೇವೆ, ಅದೀಗ ಖಾಲಿಯಾಗಿದೆ. ಮತ್ತು ಅಪ್ಪ ಮತ್ತು ಗುಜ್ಜೆ ಮಂಚೂರಿ ಮಾಡಿದ್ದೇವೆ. ಹೌದು.
ಇದರಿಂದ ಗ್ರಾಹಕರ ಅಭಿರುಚಿ ಏನುಂಟು?
ಅಭಿರುಚಿ ಅಲ್ಲ, ನಮಗೆ ಮೇಯ್ನಾಗಿ ಹಲಸು ಯಾರಿಗೂ ಬೇಡದ ಐಟಮ್, ಅದನ್ನೊಂದು ಮೌಲ್ಯವರ್ಧನೆ ಮಾಡಬೇಕು ಅಂತೇಳಿ ಹೊಸ ಹೊಸ ಐಟಮ್ ನಾವು ಮಾಡ್ತಾ ಇದ್ದೇವೆ. ಈ ವಡಪಾವು ಯಾರು ಮಾಡಲಿಲ್ಲ. ಈಗ ಆಲೂಗಡ್ಡೆ ಹಾಕಿ ವಡಪಾವು ಮಾಡ್ತಾಯಿದ್ರು, ನಾವು ಖಾಲಿ ಹಲಸಿನಕಾಯಿಯಲ್ಲೇ ವಡಪಾವು ಮಾಡಿದ್ದೇವೆ. ಜನರದ್ದು ಒಳ್ಳೆ ರೆಸ್ಪಾನ್ಸ್ ಉಂಟು. ಮತ್ತು ಎಣ್ಣೆಗಾಯಿ ಬದನೆಯಲ್ಲಿ ಮಾಡ್ತಾಯಿದ್ರು, ನಾವು ಹಲಸಿನಕಾಯಿಯಲ್ಲೇ ಮಾಡಿದ್ದೇವೆ. ಮತ್ತು ಮಂಚೂರಿ ಹಾಗೆ ನಮ್ಮದು ಒಳ್ಳೆ ರೆಸ್ಪಾನ್ಸ್ ಉಂಟು. ಪ್ಯೂರ್ ತೆಂಗಿನೆಣ್ಣೆಯಲ್ಲಿ ಮಾಡೋದು ನಾವು, ಯಾವುದೇ ಕಲರ್ ಆಗಲಿ ಮತ್ತು ಸಾಸ್ ಕೂಡ ನಾವೇ ಮಾಡೋದು. ಹಾಗಾಗಿ ಒಳ್ಳೆ ಅಭಿಪ್ರಾಯ ಉಂಟು.
ಇದರಿಂದ ನಿಮಗೆ ಅಂದ್ರೆ ನೀವು ಇದು ಫಸ್ಟ್ ಇಯರ್ ಪ್ರಥಮ ವರ್ಷ ಬರುದಾ?
ಅಲ್ಲ, ನಾವೊಂದು ಹನ್ನೆರಡು ವರ್ಷದಿಂದ ಇದು ಮಾಡ್ತಾ ಇದ್ದೇವೆ, ಹನ್ನೆರಡು ವರ್ಷದಿಂದ. ಹಾಂ, ಮಂಗಳೂರಲ್ಲಿ ಮೊನ್ನೆ ಮಾಡಿದ್ದೆವು ಬಳಮೆಟ್ಟು ಇದರಲ್ಲಿ, ಅಲ್ಲಿ ಒಳ್ಳೆ ಜನರ ಅಭಿಪ್ರಾಯ ಇತ್ತು, ಹೊಸ ಹೊಸ ಇದು ಮಾಡಿದ್ದಕ್ಕೆ. ನಿನ್ನೆ ನಮ್ಮ ಶಾಸಕರು ಕೂಡ ಬಂದು ಒಳ್ಳೆ ಇದು ಹೇಳಿ ಹೋದರು. ಮಸಾಲ ಪಪ್ಪಡ ಮಾಡ್ತೇವೆ, ಅದು ಹಲಸಿನಕಾಯಿಯಲ್ಲಿ ಎಲ್ಲ ಅದರಲ್ಲೇ ಮಾಡೋದು. ಹೌದು.
ಆ, ಇವತ್ತು ಮತ್ತು ನಿನ್ ಆ, ನಿನ್ನೆ ಮತ್ತು ಇವತ್ತಿನ ನೋಡಿದ್ರೆ ನಿನ್ನೆ ರೆಸ್ಪಾನ್ಸ್ ಒಳ್ಳೇದಿತ್ತು.
ನಿನ್ನೆ ನಿನ್ನೆ ತಗೊಂಡವರು ಇವತ್ತು ಮೂರು ನಾಲ್ಕು ಪಾರ್ಸೆಲ್ ಕೊಂಡೋಗ್ತಾ ಇದ್ದಾರೆ ಅಷ್ಟೇ. ಹಾಗೆ
ಆ, ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ತುಂಬಾ ಸಂತೋಷ ಆಗಿದೆ.
ಸಂತೋಷ ಉಂಟು ಉಂಟು ನಮಗಿದೊಂದು ಖುಷಿ. ಯಾಕೆಂತ ಹೇಳಿದರೆ ಹೊಸತು ಯಾವುದಾದ್ರು ಮಾಡಬೇಕು ಅಂತ ಹೇಳುವ ಆಸೆ ತಿಂಡಿಯಲ್ಲಿ, ಅದನ್ನು ಜನರು ಲೈಕ್ ಮಾಡುವ ಖುಷಿ ಆಗ್ತದೆ. ಹಣಕ್ಕಿಂತಲೂ ಜಾಸ್ತಿ ಜನರ ಖುಷಿ ಆಗಬೇಕು, ತಗೊಂಡು ಹೋದವರು ಒಳ್ಳೆ ಅಭಿಪ್ರಾಯ ಹೇಳಬೇಕು, ಅದರಲ್ಲಿ ನಮಗೆ ತೃಪ್ತಿ ಉಂಟು.
Thank you so much sir, thanks sir. ನೋಡಿದ್ರಲ್ಲ ವೀಕ್ಷಕರೇ, ಹಲಸಿನ ಹಣ್ಣಿನ ಮಹತ್ವ, ಅದರಲ್ಲಿ ಯಾವ ರೀತಿ ಎಲ್ಲ ತಿಂಡಿಗಳನ್ನು ತಯಾರಿಸಬಹುದಂತ ಹೇಳಿ ಈಗಾಗಲೇ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಲಸಿನ ಹಣ್ಣಿ ಹಣ್ಣಿನ ಮೌಲ್ಯವನ್ನು ಇನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸಬೇಕನ್ನೋದು ಇವರ ಉದ್ದೇಶ ಆಗಿದೆ.
ವೀಕ್ಷಕರೇ, ನಾವೀಗ ಜೈನ ಭವನದ ಹಲಸಿನ ಮೇಳದ ಅಂಗಡಿಯ ಬಳಿ ಇದ್ದೇವೆ. ಈಗ ಮರಿಕೆ ನ್ಯಾಚುರಲ್ ಐಸ್ ಕ್ರೀಮ್ ಮಳಿಗೆಯ ಮಾಲಕರ ಬಳಿ ಮಾತಾಡುವ. ನಮಸ್ತೆ ಸರ್, ನಿಮ್ಮ ನಿಮ್ಮ ಊರು ಮತ್ತೆ ಹೆಸರು ಹೇಳ್ಬೋದಾ?
ನಮಸ್ತೆ ಮೇಡಮ್. ಮೇಡಮ್, ನಮ್ಮ ಹೆಸರು ಶಿವಪ್ರಸಾದ್ ಭಟ್ ಅಂತ, ಕಾರ್ಕಳದವರು. ಆ, ನಾವಿಲ್ಲಿ ಐಸ್ ಕ್ರೀಮ್ ಮಾರ್ತಾ ಇದ್ದೇವೆ. ಹಲಸಿಂದು, ಮಾವು, ಚಿಕ್ಕು, ಸೀತಾಫಲ ಹಾಗೆ ಒಂದು ಹ- ಒಂಬತ್ತು ವೆರೈಟಿ ಐಸ್ ಕ್ರೀಮ್ ಉಂಟು. ನ್ಯಾಚುರಲ್ ಪಲ್ಪ್ ಹಾಕಿ ಮಾಡಿದ ಐಸ್ ಕ್ರೀಮ್, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಕಲರ್ ಆಗಲಿ ಫ್ಲೇವರ್ ಆಗಲಿ ಯಾವುದು ಇಲ್ಲ ಅದರಲ್ಲಿ. ಮತ್ತು ಹಲಸಿನ ಹಣ್ಣಿನ ಸೋಂಟೆ ಉಂಟು, ಹಲಸಿನ ಹಣ್ಣಿನ ಹಲ್ವಾ ಉಂಟು ಮೇಡಮ್. ಹಲ್ವಾಕ್ಕೆ ನಿಮಗೆ ಯಾವುದೇ ಪ್ರಿಸರ್ವೇಟಿವ್ ಆಗಲಿ ಇದು ಎಂತ ಹಾಕಲಿಲ್ಲ. ಹಲಸಿನ ಪಲ್ಪಿನ ಪಲ್ಪ್ ಮತ್ತು ತುಪ್ಪ ಹಾಕಿ, ಶುದ್ಧ ತುಪ್ಪ ಹಾಕಿ ಮಾಡಿದ ಹಲ್ವ ಸಹ ಉಂಟು. ತುಪ್ಪ, ಜೇನುತುಪ್ಪ, ಉಪ್ಪಿನಕಾಯಿ ಹಾಗೆ ನ್ಯಾಚುರಲ್ ಐಟಮ್ಸ್ ಎಲ್ಲ ಉಂಟು ನಮ್ಮ ಹತ್ರ.
ಆ, ನಿಮ್ಮ ಮಳಿಗೆಯ ಸ್ಪೆಷಾಲಿಟಿ ಎಂತ ಅಂತ ಹೇಳ್ಬೋದಾ?
ನಮ್ಮ ಮಳಿಗೆ ಸ್ಪೆಷಾಲಿಟಿ ಅಂತ ನಿಮಗೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಲಿ ಫ್ಲೇವರ್ಸ್ ಆಗಲಿ ಎಂತ ಹಾಕಲಿಲ್ಲ. ನಿಮಗೆ ನ್ಯಾಚುರಲ್ ಆಗಿ ಯಾವ ಹಣ್ಣು ಸಿಗ್ತದೆ ಅದರದ ಪಲ್ಪ್ ಹಾಕಿ ಮಾಡಿದ ಐಟಮ್ಗಳೇ ನಮ್ಮ ಹತ್ರ ಇರೋದು. ಕಲರ್ ಫ್ಲೇವರ್ಸ್ ಎಲ್ಲ ತುಂಬ ಕಡಿಮೆ, ಯೂಸ್ ಮಾಡಲೇ ಇಲ್ಲ.
ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಹಲಸಿನ ಹಣ್ಣಿನ ಮೇಳದಲ್ಲಿ ವಿಶೇಷವಾಗಿ ಕೋಕೋ ಮಳಿಗೆಗೆ ಬಂದಿದ್ದೇವೆ. ಅವರ ಪರಿಚಯ ಹಾಗೂ ಈ ಮಳಿಗೆಯ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ನಮಸ್ತೆ ಮೇಡಮ್, ನಿಮ್ಮ ಪರಿಚಯ ಹಾಗೂ ಈ ಮಳಿಗೆಯ ವಿಶೇಷತೆಯನ್ನು ಹೇಳಿ.
ನಮ್ಮದು ಪುಣಚದಲ್ಲಿರೋದು ಫಾರ್ಮ್, ಗ್ರ್ಯಾಂಡ್ ಪಾಸ್ ಫಾರ್ಮ್ ಅಂತ ನಮ್ಮ ತೋಟ. ನಾವು ಸುಮಾರು ಒಂದು ಐವತ್ತು ವರ್ಷದಿಂದ ಕೊಕ್ಕವನ್ನು ಬೆಳೀತಾ ಇದ್ದೇವೆ. ಈಗ ಈಗ ಒಂದು ಎರಡು ಮೂರು ವರ್ಷ ಆಯಿತು, ಅದರ ಮೌಲ್ಯವರ್ಧನೆಗೆ ಪ್ರಯತ್ನ ಪಡ್ತಾ ಇದ್ದೇವೆ. ನಮ್ಮ ನಮಗೆ ಜನರಿಗೆ ಆ್ಯಕ್ಚುಲಿ ಕೊಕ್ಕೋದಲ್ಲಿ ಕೊಕ್ಕೋ ಪೌಡರ್ ಮಾತ್ರ ಪರಿಚಯ. ನಮ್ಮಲ್ಲೆಲ್ಲ ತುಂಬ ಬೆಳೀತದೆ ಇದೇ ಊರಲ್ಲಿ ಎಲ್ಲರಲ್ಲಿ, ಆದರೆ ಅದರ ಬಳಕೆ ಯಾರಿಗೂ ಮಾಡುವ ಗೊತ್ತಿಲ್ಲ ಮಾಡಲಿಕ್ಕೆ. ಅದರ ನಮ್ಮದು ನಮ್ಮಲ್ಲಿ ಬೆಳೆಯುವ ಹಣ್ಣನ್ನು ನಾವೇ ಉಪಯೋಗ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ. ಹಾಗೆ ನಾವು ಅದನ್ನು ನಮ್ಮ ಮುಖ್ಯ ಇದನ್ನ ಮೂಲ ವಿಷಯ ಅಂತ ಹೇಳಿದರೆ, ನಾವು ಅದನ್ನು ಫರ್ಮೆಂಟೇಷನ್ ಮಾಡಿ ಒಣಗಿಸಿ ಒಂದು ಕಂಪನಿಗೆ ಕಳಿಸ್ತೇವೆ, ಚಾಕ್ಲೇಟ್ ಕಂಪನಿಗೆ. ಮತ್ತು ಒಂದಷ್ಟು ನಾವು ನಮ್ಮ ಪ್ರಯತ್ನ ಅದರಲ್ಲಿ ಅದನ್ನು ಹುರಿದು ಅದನ್ನು ಸಿಪ್ಪೆ ತೆಗೆದು ಅದರಿಂದ ಏನೆಲ್ಲ ಉಪಯೋಗ ಮಾಡ್ಬೋದು. ಅದನ್ನು ಕೊಕ್ಕೋ ಪೌಡರ್ ಅಂತ ಮಾಡುವಾಗ ಅದರಿಂದ ಅದರಲ್ಲಿರುವ ಬೆಣ್ಣೆಯ ಅಂಶವನ್ನು ತೆಗೆದಾಗ ಅದರಲ್ಲಿ ಇರುವಂತಹ ಯಾವುದು ಆರೋಗ್ಯಕರ ಅಂಶಗಳು ಕಡಿಮೆ ಆಗಿರ್ತದೆ. ಅದರ ಕೂಡ ನಾವು ಉಪಯೋಗ ಮಾಡಿದರೆ ನಮ್ಮ ಆರೋಗ್ಯಕ್ಕೆ ಸ್ವಲ್ಪ ಒಂದಷ್ಟು ಬೀಜದಿಂದ ಒಳ್ ಸಿಗುವಂಥ ವಿಟಮಿನ್ಗಳಿರ್ಬೋದು, ಇದೆಲ್ಲ ನಮಗೆ ದೊರೆಯುತ್ತದೆ. ಮತ್ತು ಜನರು ಆದಷ್ಟು ಯಾವುದೇ ಏನು ಹೇಳುದು, ಕೊಕ್ಕೋ ಪೌಡ್ರಲ್ಲಿ ಸತ್ವೆಲ್ಲ ಹೋಗಿ ಇದಾಗಿರುವ ಕಾರಣ ಒಳ್ಳೆಯ ಐಟಮ್ ಎಲ್ಲ ಹೋಗಿರ್ತದೆ. ಹಾಗೆ ಅದನ್ನ ಉಪಯೋಗ ಮಾಡಬೇಕು ಅಂತ ಹೇಳ್ಕೊಂಡು ನಮ್ಮ ಒಂದು ಪ್ರಯತ್ನ. ನಾಲ್ಕು ಜನರಿಗೆ ಇದೆಲ್ಲ ತಿಳಿಬೇಕು ಅಂತ ಹೇಳ್ಕೊಂಡು ಇಲ್ಲಿ ಸ್ಟಾಲ್ ಹಾಕಿದ್ದೇವೆ ಅಷ್ಟೇ.
ಧನ್ಯವಾದಗಳು ಮೇಡಮ್. ನೋಡಿದ್ರಲ್ಲ ವೀಕ್ಷಕರೇ, ಕೋಕೋ ಬೀಜಗಳಿಂದ ಎಷ್ಟೆಲ್ಲ ಉಪಯೋಗ ಇದೆ.
ವೀಕ್ಷಕರೇ, ನಾವೀಗ ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಅಂಗಡಿ ಬಳಿ ಇದ್ದೇವೆ. ಬೇರೆ ಹಣ್ಣಿಗಿಂತ ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಹೇಗೆ ಭಿನ್ನವಾಗಿದೆ ಮತ್ತು ಏನಿದರ ವಿಶೇಷತೆ ಅಂತ ಹೇಳಿ ಮಾಲೀಕರ ಬಳಿ ಕೇಳೋಣ ಬನ್ನಿ. ನಮಸ್ತೆ, ನಿಮ್ಮ ಊರು ಮತ್ತೆ ಹೆಸರೆಂತ ಹೇಳ್ಬೋದಾ?
ನನ್ನ ಊರು ಕಾರ್ಕಳ, ಆ, ಹೆಸರು ಸಮೀರ್ ಜೈನ್ ಅಂತ. ನಾವೊಂದು ಒಂದೂವರೆ ವರ್ಷದಿಂದ ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಿದ್ದೇವೆ. ಈಗ ಹಲಸಿನ ಮೇಳದಲ್ಲಿ ರೆಗ್ಯುಲರ್ ಎಲ್ಲ ಕಡೆ ಹಾಕ್ತಿದ್ದೇವೆ.
ಏನಿದರ ವಿಶೇಷತೆ ಮಿಲ್ಕ್ ಶೇಕ್ನದು ಅಂತ ಹೇಳ್ಬೋದಾ?
ಹಲಸಿನ ಸೊಳೆ ಫ್ರೋಸನ್, ನಾವು ಫ್ರೀಸರಲ್ಲಿ ಹಲಸಿನ ಸೊಳೆಯನ್ನು ಸ್ಟಾಕ್ ಮಾಡ್ತೇವೆ. ಹಾಲು, ಸಕ್ಕರೆ, ಖಾಲಿ ಮೂರೇ ಐಟಮ್, ಬೇರೆ ಏನಿದಿಲ್ಲ, ಫ್ಲೇವರ್ ಏನು ಹಾಕುದಿಲ್ಲ. ಫ್ರೆಶ್ ಹಲಸಿನ ಸೊಳೆ ಹಾಕಿ ಮಾಡುದು.
ವ್ಯಾಪಾರ ವಹಿವಾಟು ಹೇಗಾಗ್ತಿದೆ ಮತ್ತು ನೀವು ಕಳೆದ ಸರ್ತಿ ಬಂದಿದ್ರಾ ಮೇಳಕ್ಕೆ?
ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ಈ ಸರ್ತಿ ಒಳ್ಳೆ ರೆಸ್ಪಾನ್ಸ್ ಇದೆ. ಹೋದ ಸರ್ತಿ ಎರಡು ದಿನ ಇತ್ತು, ಈ ಸರ್ತಿ ಮೂರು ದಿನ ಮಾಡಿದೆ, ರೆಸ್ಪಾನ್ಸ್ ಒಳ್ಳೆ ಇದೆ.
Thank you sir. ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಆಸ್ವಾದಿಸಿದ ಗ್ರಾಹಕರೊಬ್ಬರು ನಮ್ಮ ಬಳಿ ಇದ್ದಾರೆ. ಹೇಗಿತ್ತು ಮತ್ತೆ ಹಲಸಿನ ಹಣ್ಣಿನ ಮಿಲ್ಕ್ ಶೇಕ್ ಬೇರೆ ಮಿಲ್ಕ್ ಶೇಕ್ಗಿಂತ ಹೇಗೆ ಭಿನ್ನವಾಗಿದೆ ಅಂತ ಹೇಳಿ ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ಆ, ಇಲ್ಲಿ ಬಂದಾಗ ಹೊಸ ಅನುಭವ ಆಯಿತು. ನಾವಂದರೆ ಬೇರೆಲ್ಲ ಹಣ್ಣುಗಳಲ್ಲಿ ಹಲಸಿ ಹಣ್ಣುಗಳಲ್ಲಿ ಮಿಲ್ಕ್ ಶೇಕನ್ನು ನೋಡ್ತಾ ಇದ್ದೆವು. ಆದರೆ ಇಲ್ಲಿ ನೋಡಿದಾಗ ನ್ಯಾಚುರಲ್ ಆಗಿರುವಂಥ ನಮ್ಮ ಹಣ್ಣಿನಲ್ಲಿ ಅದ್ಭುತವಾದಂಥ ಒಂದು ರುಚಿಯನ್ನು ನಾವು ನೋಡಿದ್ದೇವೆ. ನಮ್ಮ ಮನೆಗಳಲ್ಲಿ ಮಾಡಿ ಒಳ್ಳೆಯ ಆಹಾರವನ್ನು ಕುಡಿಬಹುದು ಅಂತ ಇದರಿಂದ ಕಾಣ್ತಾ ಇದೆ. ಅದ್ಭುತವಾಗಿತ್ತು, ಒಳ್ಳೆಯ ಒಂದು ರುಚಿಯನ್ನು ಕೊಡ್ತಾ ಇದೆ ಇದು. ಅದೇ.
Thank you sir.
ಹಲಸಿನ ಹಣ್ಣಿನ ಮಳಿಗೆಯ ಬಳಿ ಇದ್ದೇವೆ. ಯಾವ ಯಾವ ರೀತಿಯ ತಳಿಗಳನ್ನು ಇದೆ ಎಂದು ಅವರ ಜೊತೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮ ಅಂಗಡಿಯಲ್ಲಿ ಯಾವ ರೀತಿಯೆಲ್ಲ ತಳಿಗಳಿದೆ ಅಂತ ಹೇಳ್ತೀರಾ?
ನಮ್ಮಲ್ಲಿ ಶ್ರೀನಿಧಿ, ಚಂದನ ಎರಡೂ ಇದೆ, ಎರಡೂ ಒಳ್ಳೆಯದೇ. ನಮ್ಮ ಕಡೆ ಬರುವಂಥ ಹಣ್ಣುಗಳು ನಿಮ್ಮ ಕಡೆ ಎಲ್ಲಿ ಎಲ್ಲಿಯೂ ಸಿಗೋದಿಲ್ಲ. ಇಲ್ಲಿ ಪುತ್ತೂರಿಗೆ ಬಂದಿರೋದು ನಮ್ಗೆ ಒಳ್ಳೆಯದು.
ರೀತಿ ಮಾರಾಟ ಮಾಡ್ತಿದ್ದೀರಿ ಕೆಜಿ ಲೆಕ್ಕದಲ್ಲ?
ಕೆ ಜಿ ಲೆಕ್ಕದಲ್ಲೂ ಕೊಡ್ತಿದ್ದೀವಿ, ಪೀಸ್ ಲೆಕ್ಕದಲ್ಲೂ ಕೊಡ್ತಿದ್ದೀವಿ.
Thank you sir. Camera person Guruprasad ಜೊತೆ ನವ್ಯ, ANUPAMA TV, Puttur.
ಗ್ರಾಮೀಣ ಮಟ್ಟದ ಈ ಮೇಳ ಈ ಪೇಟೆಗಳಲ್ಲಿ ಆಗುತ್ತಿರುವುದು ಬಹಳ ಉತ್ತಮ ಬೆಳವಣಿಗೆ. ಅಂದರೆ ಗ್ರಾಮೀಣ ರೈತರು ಬೆಳೆಸಿದಂಥ ಈ ಬೆಳೆಗೆ ಒಳ್ಳೆ ಬೆಲೆ ಬಂದರೆ ರೈತನು ಸಂತೋಷ ಪಡ್ತಾನೆ. ರೈತರಿಗೆ ತನ್ನ ಕಷ್ಟ ಕಾಲದಲ್ಲಿ ಬೆಳೆಸಿದಂಥ ಬೆಳೆಗಳು ಈ ಪೇಟೆಗಳಲ್ಲಿ ವ್ಯಾಪಾರವಾದರೆ ಅದರಿಂದ ಆಗುವ ಸಂತೋಷ ಅಷ್ಟಿಷ್ಟಲ್ಲ. ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ನಡೆಯಲಿ, ರೈತರ ಪಾಲಿಗೆ ಅಮೃತವಾಗಲಿ. ಈ ಕಾರ್ಯಕ್ರಮ ಆಯೋಜಿಸಿದ ಎಲ್ಲ ಇದರ ಅನನ್ಯ ಜವಾಬ್ದಾರಿ ಎಲ್ಲ ಅಧಿಕಾರಿಯವರಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಮೇಳದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಹೇಳಿ.
ಈಗ ನೋಡ್ತಾ ಬರ್ತಾ ಇದ್ದೇನೆ ನಾನು. ನಾನು ಮಹಿಳಾ ಒಕ್ಕೂಟದ ಕಾರ್ಯದರ್ಶಿಯಾಗಿದ್ದೇನೆ ಪುತ್ತೂರು ತಾಲೂಕಿದ್ದು. ಅಂದರೆ ತುಂಬ ಚೆನ್ನಾಗಿದೆ ಎಲ್ಲ ಬೀಜಗಳು, ಆಮೇಲೆ ಹಲಸಿನ ಹಣ್ಣು ಸಹ ಚೆನ್ನಾಗಿದೆ, ಹಪ್ಪಳ, ಆಮೇಲೆ ಉಪ್ಪಿನಕಾಯಿ ಎರಡು ಮೂರು ಕಡೆ ಟೇಸ್ಟ್ ಎಲ್ಲ ನೋಡಿದ್ದೇನೆ. ಆಮೇಲೆ ಇನ್ನು ಆ ಕಡೆ ಎಲ್ಲ ಹೋಗಿ ನೋಡಬೇಕಂತ ಇದ್ದೇನೆ. ಅಂದರೆ ಮೊದಲು ಕೂಡ ನಾವು ಕೋರ್ಟ್ ರೋಡಲ್ಲೆಲ್ಲ ಮಾಡಿದ್ರಲ್ಲ, ಆವಾಗೆಲ್ಲ ಬಂದು ಸಸಿ ಮತ್ತು ಟೇಸ್ಟ್ ಮಾಡಿ ಹೋಳಿಗೆ ಎಲ್ಲ ಟೇಸ್ಟ್ ಮಾಡಿದ್ದೇವೆ. ಮತ್ತು ಅದರದ್ದು ಜ್ಯೂಸು, ಆಮೇಲೆ ಇದೆಲ್ಲ ತಗೊಂಡಿದ್ದೇನೆ ನಾನು ಜ್ಯೂಸ್ ಇದು ಅಂದರೆ ಲೆಮನ್ ಮತ್ತು ಶುಂಠಿ ಮತ್ತು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇದು ಅಂದರೆ ಅದು ಬಿ ಪಿ ಶುಗರ್ ಎಲ್ಲ ಇದ್ದವರಿಗೆ ತುಂಬ ಒಳ್ಳೆಯದಾಗ್ತದೆ. ಹಾಗೆ ಮತ್ತು ಹಾಗಲಕಾಯಿದೊಂದು ತಗೊಳ್ಬೇಕಂತ ಇದ್ದೇನೆ ಈಗ. ಹಪ್ಪಳ, ಸೆಂಡಿಗೆ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಓಕೆ.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಪುತ್ತೂರಿನ ಜನತೆಯ ಉತ್ತಮವಾದ ಜನಸ್ಪಂದನೆ ದೊರೆಯುತ್ತಿದ್ದು ಆರೋಗ್ಯಕ್ಕೆ ಉತ್ತಮವಾದ ತಿಂಡಿ ತಿನಿಸುಗಳು ಲಭ್ಯವಾಗುತ್ತಿದೆ.
ಮೇಳ ತುಂಬ ಎರಡನೇ ದಿನಕ್ಕೂ ಬಂದಿದೆ, ತುಂಬ ಚೆನ್ನಾಗಿ ನಡೀತಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನು ಹೆಚ್ಚಿನ ಶಾಪ್ಗಳು ಎಲ್ಲ ನೋಡಲಿಲ್ಲ ಇಷ್ಟರವರೆಗೆ. ಆದರೂ ಇಷ್ಟರವರೆಗೆ ನೋಡಿದ ಶಾಪ್ಗಳಲ್ಲಿ ಈ ಮನೆಯಲ್ಲಿ ತಯಾರಿಸುವಂತಹ ವಸ್ತುಗಳು ತುಂಬ ಇವೆ. ಮೌಲ್ಯವರ್ಧನೆ ಮಾಡುವಂಥದ್ದು ನಾನೊಂದು ಕೊಕ್ಕೋದು ಒಂದು ಶಾಪ್ ನೋಡಿದೆ. ಅಲ್ಲಿ ಕೂಡ ಈ ಉತ್ಪನ್ನಗಳ, ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡುವಂತಹ ತುಂಬ ಮಳಿಗೆಗಳು ಇಲ್ಲಿವೆ. ಇಂಥ ಮೇಳಗಳು ನಡೆಯುವುದರಿಂದ ಈ ನಿಮ್ಮಂಥ ಯಂಗ್ಸ್ಟರ್ಸ್ ಏನಿದ್ದಾರೆ, ಈವನ್ ಅವರಿಗೆ ಕೂಡ ಹೊಸ ಉತ್ಪನ್ನಗಳನ್ನು ಮಾಡಲಿಕ್ಕೆ, ವಿಶೇಷವಾಗಿ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡಲಿಕ್ಕೆ, ಹಾಗೆ ಹಲಸಿಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಮಹತ್ವ ಬರ್ತಾ ಉಂಟು. ಈ ಹಲಸಿನ ಮೌಲ್ಯವರ್ಧನೆ ಬಗ್ಗೆ ಕೂಡ ತುಂಬ ನಾವು ನೋಡಿರ್ಬೋದು. ಅಲ್ಲಿ ಪಾಕಶಾಲೆಯಲ್ಲಿ ಒಂದು ಇಪ್ಪತ್ತು ವೆರೈಟಿಯ ಹಲಸಿಂದ ಮಾಡಿದಂಥ ಪ್ರಾಡಕ್ಟ್ಸ್ಗಳಿವೆ. ಇಂಥ ಮೇಳಗಳು ನಡೆದರೆ ಖಂಡಿತವಾಗಲೂ ಕೃಷಿಕರಿಗೆ, ಮುಖ್ಯವಾಗಿ ಈ ಭಾಗದ ಕೃಷಿಕರಿಗೆ, ಲೋಕಲ್ ಫ್ರೂಟ್ಸ್ ಇರ್ಬೋದು, ಅವರು ಬೆಳೆದಂಥ ರಂಬುಟಾನ್ ಅಂತ ಹಣ್ಣುಗಳಿರ್ಬೋದು, ಖಂಡಿತವಾಗಲೂ ಪ್ರಯೋಜನ ಆದೀತು ಅಂತೇಳಿ ನನ್ನ ಅನಿಸಿಕೆ. ಸಂಘಟಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಇಂಥ ಮೇಳಗಳು ನಿರಂತರವಾಗಿ ನಡ್ ನಡೆಯಲಿ ಅಂತ ಹಾರೈಸ್ತೇನೆ.
ಬನ್ನಿ, ಅವರ ಅಭಿಪ್ರಾಯ ಹೇಗೆ ಅಂತ ತಿಳಿದುಕೊಳ್ಳೋಣ. ಸರ್, ನಿಮ್ಮ ಅಭಿಪ್ರಾಯ ಎಂತ ಹೇಳಿ, ಹೇಗಾಯ್ತು ಮೇಳ, ಎಂತ ನೀವು ನೋಡಿದ್ರಿ?
ಮೇಳದಲ್ಲಿ ವಿಶೇಷವಾಗಿ ಕೊಕ್ಕದ್ದು ಮತ್ತು ಹಲಸಿನ ಇದೆಲ್ಲ ಉಂಟು, ಹೋಳಿಗೆ ಮತ್ತು ಮಿಲ್ಕ್ ಎಲ್ಲ ಟೇಸ್ಟ್ ಇದೆ.
ನಿಮ್ಮ ಅನಿಸಿಕೆ ಹೇಗಿತ್ತು, ಹೇಗೆ ಎಂಜಾಯ್ ಮಾಡಿದ್ರಿ ಮೇಳದಲ್ಲಿ?
ಖುಷಿ ಆಯ್ತು, ನಿನ್ನೆಯೂ ಬಂದಿದ್ದೆ, ಇವತ್ತು ಸಹ ಬರುವಂತಾಯ್ತು, ಹಾಗೆ ಬಂದದ್ದು.
ಒಳ್ಳೆದುಂಟು, ಎಲ್ಲ ಐಟಮ್ಸ್ ಎಲ್ಲ ಒಳ್ಳೆ ಉಂಟು, ತೊಂದರೆ ಇಲ್ಲ, ಖುಷಿಯಾಗಿದೆ.
Thank you.
ಈ ಬಾರಿಯ ಹಲಸು ಮೇಳದಲ್ಲಿ ಹಲಸಿನ ಹಣ್ಣಿನ ಮಾರಾಟ, ಖಾದ್ಯಗಳ ಮಾರಾಟ ಹಾಗೂ ವಿವಿಧ ಉತ್ಪನ್ನಗಳ ಪರಿಚಯಿಸುವ ಕಾರ್ಯವೂ ನಡೆದಿದೆ. ಒಟ್ಟಿನಲ್ಲಿ ಹಲಸು ಪ್ರಿಯರನ್ನು ಸೆಳೆಯುವಲ್ಲಿ ಈ ಮೇಳ ಯಶಸ್ವಿಯಾಗಿದೆ.
ANUPAMA TV, ಭರವಸೆಯ ನಾಳೆಗಾಗಿ.